ಹುಷಾರ. ನಾನು ಹೇಳ್ಬೇಕಂತ ಮಾಡಕ್ರೆ ನಾನು ಊಟ ಮಾಡ್ಕೊಂಡು ಬಂದಾಗ ಅವ್ರು ಊಟ ಮಾಡಲ್ದ ಬಂದಿನಿ ಅಂದ್ರೆ ಬೇಕಾದಂಗೆ ಹೇಳ್ತೀನಿ. ಯಾಕೆ
ಲಂಗು.
ಸುಮ್ ಚಾ ಕುಡಿಬಿಟ್ಟು ದ್ವಾದಾರ ಊಟನ ಅಪ್ಪ ಊಟ ಮಾಡಿಸ್ಬಿಟ್ರು. ಈಗ ಅವರು ಜೈಕಾಲ ಹಾಕೋಣ ಯಾಕೆ ಐತಿ ನಾನು.
ಲಂಗೋಟಿ ಸರ್ ಅಪ್ಪಾಜಿ ಅವ್ರೆ.
ಇರ್ಲಿ, ಯಾವುದು ವಾಲ್ಯತ್ತಿಲ್ಲ ಹಡಂಕನ ಬರ್ತೈತೆ ಅದು. ಅದರ ಸ್ವಭಾವನ ಊಟದಾಗ ಒಂದಾಗಿ ಬರಂಗಿಲ್ಲ ನನಗೆ. ಯಾವ್ದಂದ್ರೆ ಆ ಕೈ ಪಲ್ಯ ಇರ್ತೈತೆ ನೋಡಿ, ಹಾಗಲಕಾಯಿ. ಅದಂದ್ರೆ ನನಗೆ ವಾಜ್ಯ. ಕೊಬ್ಬನೂರಿಗೆ ಪುರಾಣ ಹೋಗಿದ್ದೀವ, ಹೆಣ್ಮಗಳ ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಂದು ಮುಂದಿಟ್ಲ. ಮತ್ತೊಂದು ಪಲ್ಯ ಬರ್ತಾನೆ ಸಂಸಾರ. ಇನ್ನು ಏನು ಮಾಡಬೇಕು? ಹಿಂದಿಗಡೆ ಮೆಣಸಿಗೆ ಹಾಕೊಂಡು ತಿನ್ಬೇಕು, ಒಂದ ತುತ್ತು ನಾನು ನುಂಗಿಡ್ಬೇಕಂತ ನಾ ಮಾಡಿದೆ. ಹಾಗಾದ್ರೆ ತೊಗೊಂಡು ಒಮ್ಮೆ ಹಿಂಗೆ ಕಣ್ಣು ಮುಚ್ಚಿನ ಬ್ಯಾಗ್ ಹಾಕುತ್ತೀನಿ, ಕಣ್ಣು ತೆಗೆದು ನೋಡ್ತಾನೆ ಮತ್ತೊಂದು ಬಂದಿತ್ತು. ಯಾಕಯ್ಯವ ಅನ್ಯ, ಯಪ್ಪ ಎಷ್ಟು ಪ್ರೇಮನ್ನಿ ಹಾಗಲಕಾಯಿ ಮ್ಯಾಗ. ಇಲ್ಲ ಯವ್ವ, ಕೈ ಪಲ್ಯ ನಂಗೆ ಆಗಿ ಬರಂಗಿಲ್ಲ. ಮತ್ತು ತಂದು ಹಾಕಿಲ್ಲ. ಇಲ್ಲಪ್ಪ ಅವನು ಮತ್ತೆ ಯಾರು ಬರ್ತೀನಿ. ಮರುದಿನ ನೆರ್ಮಕ್ ಬಂದು ಕೇಳ, ನೆರ್ಮನೆ ಅಪ್ಪಾರ ಊಟ ಕರ್ಸಿದ್ಲೆ ನೀನು? ಹೌದು ಕರ್ಸೀನಿ. ಏನೇನು ಉಣ್ತಾರೋ? ಹಾಗಲಕಾಯಿ ಮೇಲೆ ಭಾಳ ಪ್ರೇಮ. ತಗೋರಿ, ಏನು ಯಾವ ಮನ್ಯಾಗ ಊಟಕ್ಕೆ ಹೋಗ್ತು ಮೊದಲು ಅದ. ನಾವು ಯಾವ್ದು ಒಲ್ಲೆತ್ತಿಲ್ಲ ಹೆಚ್ಚಿಗೆ ಬರ್ತದೆ. ಈಗ ನೋಡ್ರಿ ಕೂತಾರ ನೋಡಿ ಏನು ಹೇಳ್ತಾರೆ, ನಾವು ಹೊಟ್ಟೆ ಭಾಳ ಅಂದ್ರೆ ಮತ್ತೆ ಹೆಚ್ಚಿಗೆ ಮಾಡ್ತಾರೆ. ಇರಲಿ, ಭಾಳ ವಿಚಿತ್ರ ಐತಿ. ಗುರುನಾಥನ ಅಳಿದಂತೂ ಯಾರಿಗೂ ಅಳಿದ ಆಗುದೇ ಇಲ್ಲ. ಅವ್ರ ಮಹಿಮಾನು ತಿಳಿದಿಲ್ಲ. ಏನ್ ಮಾಡ್ಬೇಕ್ರಿ ಅಂತಂದ್ರೆ ಸುಮ್ಮ ಶರಣಾಗತನ ಆಗುದು ಒಂದೇ ನಾವು. ಯಾಕ ಕೇಳಿದ್ರೆ ಈ ಜಗತ್ತಿಗೆ ಅಧಿಷ್ಠಾನ ಅವರು ಅದಾರ. ಅವರು ಅದರಿಂದಾಗನೇ ಈ ವಾಯು ಗಾಳಿ ಬೀಸ್ತತಿ, ಸೂರ್ಯ ಉತ್ಪತ್ತಿ ಆಗ್ತಾನ, ನದಿ ಹರಿತಾವ, ಭೂಮಿ ಬೆಳೀತೈತಿ. ಯಾಕಿದೆಲ್ಲ ಕೇಳಿದ್ರೆ ಕೇವಲ ಶ್ರೋತ್ರಿಯ ಪರಮಟ್ಟು ಗುರುನಾಥ. ಅವ್ ಹಿಂಗೆ ಇರ್ತಾನ ಅಂತ ಹೇಳಕ್ ಬರಂಗಿಲ್ಲ.
ಅವನು ಏನು ಮಾಡ್ತಾರೋ ಅಂತ ಹೇಳಕ್ ಬರಂಗಿಲ್ಲ. ಅಂದಮೇಲೆ ಗುರುವಿನ ಮಹಿಮಾ ಅಳಿಲಕ್ಕ ಯಾರಿಗೆ ಆಗಿಲ್ಲ, ಆಗುದೂ ಇಲ್ಲ. ನೇಮತಿಂದ ಅಂದಮೇಲೆ ಗುರುನಾಥ ಭಾಳ ದೊಡ್ಡವನಾನೆ. ಅದಕ್ಕೆ ಶರಣಾಗೋದು ಒಂದೇ ನಮ್ಮ ತಗದ, ಶರಣಾಗತಿ ಒಂದೇ ನಮ್ಮ ಕೆಲಸ, ಉಳ್ಕಿದೇನು ನಿಗುದಿಲ್ಲ ನಮಗೆ. ಆ ಶರಣಾಗತನ ಮಾತ್ರ ರಕ್ಷಣೆ ಮಾಡೋದು ಗುರುನಾಥ. ಹೆಂಗ್ ಹೋಯ್ತಾನೋ ಹೇಳಕ್ ಬರಂಗಿಲ್ಲ. ಹೋದ ಆ ದಂಡಿಗೆ ಮುಟ್ಟಿಸ್ತಾನ. ನಮ್ಗೇನು ಬೇಕಾದ್ರೆ ಮಾಡಿ ಕುಂಡುದಟ್ಟ ನಾವೇನಾಗ ಹೆಂಗ ಆ ದಂಡಿಗೆ ಒಯ್ದ ಮುಟ್ಟಿಸ್ತಾನೋ, ಎಷ್ಟು ಒಳಗೆ ಕುಂಡ್ರುದಟ್ಟ ಡಾಗರ್ ಹೆಂಗ ಹೋದ ದಂಡಿಗೆ ಮುಟ್ಟಿಸ್ತಾನೋ, ಹಂಗ ಗುರುನಾಥನ ಸಮಾಜದೊಳಗೆ ಅವ್ರ ಸಂಘದಾಗ ನಾವು ಬಂದೀವಿ ಅಂತಂದ್ರೆ ಆರಾಮ್ ಹೋಗಿ ದಂಡಿಗೆ ಮುಟ್ತೇವೆ. ಇಬ್ರು ಗಂಡ ಹೆಂಡ್ತಿದ್ರು ಒಂದು ಊರಾಗ, 6 ಮಕ್ಕಳಿದ್ದು ಮನ್ಯಾಗ, ಬಡತನ ಸಂಸಾರ. ಅವನು ಏನು ಮಾಡ್ತಿದ್ರು, ರಾಮಾಯಣ ಓದ್ತಿದ್ದ, ಹರಿಯಾಣದ ಅದ ಒಂದು ತೆಗೆದು ಓದುದ. ಭಾಳ ಬಡತನ ಸಂಸಾರ. ಹೇಳ್ತಂದು ಏನ್ರಿ ಮತ್ತೆ ಏನು ದುಡಿಯಂಗೂ ಇಲ್ಲ, ನಾಳೆ ಶ್ರವಣ ಬಂದತಿ, ಒಂದು ತಿಂಗಳು ಹೋಗಿ ಯಾವ ಊರಾಗಾದ್ರೂ ಒಂದು ರಾಮಾಯಣ ಹೇಳಿ ನಾ ದುಡ್ಡು ಬರ್ತಾವ, ಮಕ್ಕಳು ನಾವೆಲ್ಲ ಹೊಟ್ಟೆ ತುಂಬ್ಕೋತೀವಿ, ಯಾಕೆ ಈ ಕೆಲಸ ಮಾಡಬಾರ್ದ್ರಿ ಕೇಳಿದ. ಯಾರು ಗಂಡ? ಹೌದಲ್ಲ ನಾವು ನೋಡ್ತಾನ ಕರೆ, ನನ್ಗೆ ಯಾರು ಹೇಳಂಗಿಲ್ಲ, ಹೆಂಗ್ ಮಾಡೋದು ನಾವು ಕೇಳಿದ್ರು ಹೋಗಿ ಕೇಳಿಲ್ಲ. ಅವ್ನು ಎಲ್ಲಿ ಬಂದ್ರೆ ಭಾಳ ನಿಂತ್ಕ ಬಂದ ಕಾನಟಿಗೆ. ಯಪ್ಪ ಒಂದು ತಿಂಗಳು ರಾಮಾಯಣ ಹೇಳ್ಬೇಕಂತ ಅವನು. ಆಗಾವ 3 ಮಂದಿ ಹೇಳಿದ್ವು, ನೀವು ನೀ ಎಲ್ಲ ಹೇಳಕ್ ಬಂದಿಪ್ಪ, ಅದಾವ 3 ಮಂದಿ ಹೇಳಿದ್ವಿ, ಏನು ಮಾಡಕ್ ಬರ್ತಿ, ನೀನು ಏನು ಮಾಡಕ್ ಹಳ್ಳೂರ್ಗೆ ಹೋದ. ಅಲ್ಲಿ ಆ ರಾಮಾಯಣ ಯಾರೇ ಕೇಳ್ತಾರೋ, ಒಂದು ದುಡ್ಡು ಕೊಡ್ತಾರೋ, ನನ್ನ ಪ್ರಪಂಚ ಸಾಕ್ತತಿ, ನನ್ನ ಹೆಣ್ಣು ಮಕ್ಕಳು ಹೊಟ್ಟೆ ತುಂಬ್ಕೊತಾರೋ, ಹೆಂಗೆ ಮಾಡಿ ಅಂತ ಹೇಳಿ ಅಲ್ಲಿ ಕೇಳಿದ್ರೆ ಅಲ್ಲೇ ಯಾರು ಕೇಳಕತ್ತೇರು, ನಾವೆಲ್ಲ ಹೇಳಿಬಿಟ್ಟಿವಿ ಅಗಾವ. ಹಂಗ ಮ್ಯಾಲ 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 ಬಂದ್ರೆ ಒಂದು ದೊಡ್ಡದು ಕುರುಬರು ದೊಡ್ಡ ಇತ್ತೆ. ಅಲ್ಲಿ ಕುರಿ ಕಟ್ಕೊಂಡ 4 ಮಂದಿ ಇರ್ತಿದ್ರ ಅಲ್ಲಿ. ಕಡೆಗೆ ಇಲ್ಲೇ ಹೋಗ್ಬೇಕಂದವ, ಕಡೆಗೆ ಅಲ್ಲಿ ಹೋದ. ಹೋದ ತಕ್ಷಣ ಏನಪ್ಪ ಮತ್ತು ಶ್ರವಣ ಬಂದತಿ, ಭಾಳ ಪುಣ್ಯಕಾಲ, ಮತ್ತು ನೀವು ಕೇಳ್ತೀರಿ ನಾ ಕೇಳ ಏನ್ರಿ ಅಂದ್ರು. ಪುರಾಣ ಅಂದವ. ಪುರಾಣ ಇದ್ರ ಹಾಕೊಂಡು ತಿನ್ನೋದು ಅಂದ್ರ ಅವರು. ತಿನ್ನೋದಲ್ಲ ಯಪ್ಪ, ಕೇಳುದು. ಕೇಳಿದ್ರೆ ಪುಣ್ಯ ಬರ್ತೈತಿ. ಈ ತಿಂಗಳ ಕೇಳುವಂತೆ ಅವ್ರಂದ್ರೆ ಮತ್ತೆ ನಿಮ್ಗೆ ಏನು ಕೊಡ್ಬೇಕು? ಏನು ಬೇಡ, ನಾಲ್ಕು ಮಂದಿ ಏನು ದಡ್ಡವ್ರದಿರ್ಲಿ, ಒಂದು ಕುರಿ ರೊಕ್ಕ ಕೊಟ್ರೆ ಸಾಕು, ನಾ ತಗೊಂಡು ಹೋಗ್ತಾನೆ, ನೀವು ಕೇಳೋದಟ್ಟ ಮಾಡ್ರಿ. ಅವ್ರಂದ್ರು ನಾವು ಕುರಿ ಹಿಂಡಬೇಕು, ಅವನ್ನೆಲ್ಲ ದಡ್ಡ್ಯಾಗ ಹಾಕ್ಬೇಕು, ಮರಿಗೆ ಮನೆ ಕುಡಿಸ್ಬೇಕು, ರಾತ್ರಿ 10 ಆಗ್ತೈತೆ ಅಂದ್ರ ಅವ್ರು. ನೀವಂದ ನಾನು 10 ಮುಂದೆ ಹೇಳ್ತಂದ ಎಲ್ಲ ತಯಾರಾಗಿ ಬಂದ್ರೆ ಬಂದು ಕೂತ್ರೆ ನೀವೇನು ರಾಮಾಯಣ ಚಾಲು ಮಾಡಿದ್ರ ಚತ ಕುರಿಕಾದ ಮಂದಿ ಅದು ಹಾಸಿಗೆ ಮಕ್ಕೊಂಡು ಬಿಟ್ರು. ಏನ್ ಮಾಡ್ತಾನೆ ನಾ ರಾಮ ಸೀತಾಂದ್ರ ನೀವು ಹಾಸಿ ಬರ್ಬಾರ್ದು ಹೆಚ್ಚಿನ ಚಾರು. ಅವನು ಮಕ್ಕೋತಿದ್ದ. ಅವನ ಹೆಂಗ್ರ ಬಂತ ಹೇಳಿ ಕಾಲ್ ಕಳೆದ್ರ ಸಾಕು, ನನಗಂತೂ ದುಡ್ಡು ಬರತ್ತಾವ, ಯಾರ್ದು ಏನು ಅನ್ಕೈತಿ ಅಂತ ಹೇಳಿ ಹೆಂಗೋ ಮಾಡಿ ಒಂದು ತಿಂಗಳ ದಡ್ಡ ಕಾಲ್ ಕಳೆದ. ಒಂದು ತಿಂಗಳು ಆತ. ಆದ ಕೂಡಲೇ ಮತ್ತೇನಪ್ಪ, ಮತ್ತೆ ಒಂದು ಕುರಿ ರೊಕ್ಕ ಕೊಡ್ತೀನಿ ನೀವು. ಹೌದ್ರಪ್ಪ, ನಾವು ಕೊಡ್ತೀವಿ ನೀವು ತಗೋರಿ ಒಂದು 4,000 ಅಂತೇಳಿ ಗೋಳಿ ಮಾಡಿ 4,000 ಕೊಟ್ಟ. ಯಪ್ಪ ಬಾರಕ್ ಗಾಡಿ ಬಾರಕ್ ಆ ಎಷ್ಟಕ್ಕೆ ಹೋಗ್ರಿ ಅಂತೇಳಿ ಹೋಗಿ ಕುಳಿಸುವೆ. ಮಾತಾಡಿ ಬಂದರು, ನಾಲ್ಕು ಮಂದಿ ಪಾಲ ರೊಕ್ಕ ಕೊಟ್ಟಿದ್ರು. ಅವ್ರು ಮಾತಾಡ್ಲಕತ್ತಾರ, ಶಾಸ್ತ್ರ ಏನ್ರ ತಿಳಿತಾನೆ ಅವ್ ಹೇಳ್ದ ಏನು ಗೊತ್ತಾತಾನ. ಒಬ್ಬಂದ ರಾಮ ತಪ್ಪಿದ್ದ, ರಾವಣ ತಪ್ಪಿದ್ದ, ಅವನ ಹೆಂಡತಿ ನಾವು ಓದಾನತ್ತ ಯಾವ ಓದಾನ ಅನ್ನೋದು ನನ್ಗೆ ಗೊತ್ತಾಗ್ಲಿಲ್ಲ. ನಾವು ಏನ್ ರಾವಣ ಹೆಂಡತಿನ ರಾಮ ಓದಾನ ಅನ್ನೋದು ಅದು ಗೊತ್ತಾಗ್ಲಿಲ್ಲ, ರಾಮನ ಹೆಂಡತಿನ ರಾವಣ ಓದಾನ ಅನ್ನೋದು ಅದು ನನ್ಗೆ ಗೊತ್ತಾಗ್ಲಿಲ್ಲ. ಒಟ್ಟ ಒಬ್ಬನ ಹೆಂಡತಿನ ಒಬ್ಬ ಓದಾನ, ಅವ ಮತ್ತೊಬ್ಬ ನಿನಗೆ ಓದ್ತಂದ ಅವ. ನನಗೂ ತಿಳಿದೈತಿ, ಏನು ರಾಮ ರಾಕ್ಷಸೋ ಏನು ರಾವಣ ರಾಕ್ಷಸೋ ಇದು ಗೊತ್ತಾಗ್ಲಿಲ್ಲ ನನ್ಗೆ. ಅಲ್ಲ ಮತ್ತ ಬಂದ, ಏ ಇನ್ನ ಕೂತ ನಡಿ, ಗಾಡಿ ಬಂದಿಲ್ಲ, ಹೋಗಿ ಕೇಳೋಣ, ಏನ್ ರಾಮ ರಾಕ್ಷಸೋ ಏನ್ ರಾವಣ ರಾಕ್ಷಸೋ, ಏನ್ ರಾವಣ ಹೆಂಡತಿನ ರಾಮ ಹೋದೋ ಏನ್ ರಾಮ ಹೆಂಡತಿನ ರಾವಣ ಹೋದೋ ಕೇಳಿಬಿಡು ನಾನು. ಇಬ್ರು ಕೂಡ ಹೋದ್ರ ಅವ್ರು. ಹೋಗಿನ ಗಾಡಿ ಬಂದಿಲ್ಲ ಯಪ್ಪ, ನಮಗೂ ಸಂಶಯ ಬಂದೈತಿ. ಅವ್ನು ಗಾಬರಿ ಆದ. ಸಂಶಯ ಬಂದೈತಿ ನೋಡ್ರಿ ಯಾರು ಶಾಸ್ತ್ರದಾಗ. ನಾನು ಈಗ 5 ವರ್ಷ ಅಂತ ಹೇಳ್ತೇನೆ, ಯಾರು ಬಂದು ನಾನು ಕೇಳಿ ಯಪ್ಪ ಇದು ಸಂಶಯ ಬಂದೈತಿ ಕೇಳೋದು ಯಾರ್ದಾರ ಸುಮ್ ಕೇಳೋದು ಹೋಗ್ಬಿಡುದು. ನೀವು ಸಂಶಯ ಕೇಳ್ತೀರ ಅಂದಮೇಲೆ ನಿಮ್ಮಂಥ ಪುಣ್ಯವಂತರು ನಿಮ್ಮಂಥ ಊರ ನೋಡಿಲ್ಲ ನಾವು ಬ್ರಾಹ್ಮಣ. ಏನು ಬಂತಪ್ಪ ಸಂಶಯ? ಏನು ರಾಮ ರಾಕ್ಷಸೋ ಏನು ರಾವಣ ರಾಕ್ಷಸೋ ಇದು ನಂಗೆ ಗೊತ್ತಾಗ್ಲಿಲ್ಲ ನಾವು. ಯಪ್ಪ ಯಾರು ರಾಕ್ಷಸ? ಅವಂದ ರಾಮನೂ ರಾಕ್ಷಸ ಅಲ್ಲ, ರಾವಣೂ ರಾಕ್ಷಸ ಅಲ್ಲ, ನಿಮ್ಮ ಮುಂದೆ ಕೂತು ಅಂತ ಹೇಳಿ ನೋಡಿ.
ನಾನೇ ರೊಕ್ಕ ಹೇಳ ಕಾರಣ ಏನಂತಂದ್ರೆ, ಕೇಳಕ್ಕೂ ಎಲ್ಲರಿಗೂ ಆಗೋದಿಲ್ಲ, ಹೇಳಿದ್ರು ಎಲ್ಲರಿಗೆ ಬರೋದಿಲ್ಲ. ಇಷ್ಟೆಲ್ಲ ಪೂಜೆರು ಹೇಳಕತ್ತಾರತ್ತಂದ್ರೆ ಸಾಮಾನ್ಯ ಇಲ್ಲ. ನಾವು ಮೊದಲ ದೊಡ್ಡ ಮಂದಿ ನಾವು. ಅಪ್ಪ ಚೇಳ ಕಡ್ದಿತ್ತ, ಅಳ್ಳಕೈತೆ ಅಪ್ಪ ಮಗಳ ಹಚ್ಕೊಟ್ಟ, ಹೋಗಪ್ಪ ಔಷಧಿ ತೊಂಬ್ರ, ಚೇಳ ಕಡ್ದೈತಿ. ಅವ್ ಚೇಳ ಔಷಧಿ ಕೊಟ್ಟ, ಎಲ್ಲಿ ಕಡ್ದೈತಿ ಅಲ್ಲಿ ಹತ್ತಂದ. ನಾವು ಚೇಳ ಔಷಧಿ ತಂದ, ಯಪ್ಪ ಚೇಳ ಎಲ್ಲಿ ಕಡ್ದ? ಆ ಮೂಲೆ ಕಡ್ದೈತಂದ, ಆ ಗಾಡಿಗೆ ಕಡ್ದೈತಂದ, ಆ ಗಾಡಿಗೆ ಔಷಧಿ ಹಚ್ಚ. ಚೇಳ ಔಷಧಿ ಎಲ್ಲಿ ಕಡ್ದೈತಿ ಅಲ್ಲಿ ಹಚ್ಚಿ ತಾವು ಕೊಟ್ಟಾನ, ಇವ್ ಗಾಡಿಗೆ ಔಷಧಿ ಹಚ್ಚ. ಅಂತ ಮಂದಿ ನಾವೆಲ್ಲ. ಅಪ್ಪ ಬಂದಿತ್ತೆಲ್ಲ ಮಾಡ್ತಿದ್ದಿ, ಮತ್ತೊಂದು ಹಾದಿ ತಂದಾರ ನಮ್ಮನ್ನು. ನಾವು ಬರೀ ಶಾಸ್ತ್ರ ಹೇಳೋರು, ಜಗನ್ಮಿಥ್ಯ ಬ್ರಹ್ಮ ಸತ್ಯ, ಜೀವ ಬ್ರಹ್ಮನಾಥ, ನಾವೆಲ್ಲ ಶಾಸ್ತ್ರ ಮಂದಿ. ಅವ್ರನ್ನ ತೆಲಗ್ ತಂದು ಅವ್ರ ದೃಷ್ಟಾಂತ ಕೊಟ್ಟು ಭಕ್ತಿ ಹುಟ್ಟಾರ ತಂದ್ರೆ ಪೂಜ್ಯರೇ ಬರ್ಬೇಕು. ಭಕ್ತಿ ಹುಟ್ಲಕ್ಕಿಲ್ಲ, ಭಕ್ತಿಯೇ ಮುಕ್ತಿ ಸಾಧನ ಆಗ್ತದ. ಭಕ್ತಿ ಬರ್ತಾನೆ ಎಲ್ಲ ಬರ್ತೈತಿ. ಭಕ್ತಿನೇ ಇಲ್ಲ ಅಂದ್ರೆ ಏನ್ ಮಾಡಕ್ ಬರ್ತೈತಿ ಹೇಳಿ ನಾನು. ನಿನ್ ಹಂಗಾತ ಊಟದ ಮನೆ ಯಾವತ್ತ ಬಂಜಾನ ತಿನ್ಸ್ಕೊ ಮಲ್ಕೊಂಡು ತಿಂದಿವಿ, ಏ ಕಂಪ್ನಿ ಮನೆ ಬಂದ್ಬಿಟ್ಟು ಮತ್ತೆ ಹೋಗ್ಲ ಊಟ ಯಾವಾಗ ಹೆಂಗ್ ಬರ್ತಾ ಹೇಳಕ್ ಬರಂಗಿಲ್ಲ. ಒಂದೊಂದು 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 ಹಿಂಗೆಲ್ಲ ಬರ್ತಾ ಹೋಗುತ್ತೆ ಹೇಳ್ತಾರೆ. ಏನೋ ಗುರುನಾಥ ಸಿಕ್ಕಾನು, ಶ್ರೀ ಗುರು ವಚನದಿಂದ ಅಧಿಕರಿಸದುಂಟೆ, ರಾಗದಿಂದ ಏನು ಬಹುಬೀಜ ಮುಂಟೆ, ಕರ್ಣ ವಿಜಯದಿಂದ ಕಲಿತನ ಮುಂಟೆ, ದೊರೆಗೆ ಆತನಿಂದ ಲಘುತರ ಮುಂಟೆ, ಪರಬ್ರಹ್ಮದರಿವಿನಿಂದ ವ್ರಜಾನ್ಮ ಮುಂಟೆ. ಹಿಂಗ ಮಹಾತ್ಮ ಹೇಳ್ತಾರ. ತಂದ್ಮೇಲೆ ಗುರುನಾಥ ಬಹಳ ದೊಡ್ಡವನ ನಮ್ಮದಟ್ಟ ಪ್ರವಾಸವಾದ ಒಂದು ತೆಂಬು ಬೇಕು ಕೈಯಾಗ, ಗುರುಗಳ ಹತ್ರ ಬರ್ಬೇಕಾದ್ರೆ ಒಂದು ನಂಬಿಕೆ ಬೇಕು. ನಂಬಿದ್ರೆ ಎಲ್ಲ ಆಗ್ತೈತಿ, ನಂಬಿಕೆನಲ್ಲದ್ರೆ ಏನಾಗಲಿಕ್ಕೆ ಬರ್ತೈತಿ? ಸನ್ನಿಧಾನ ಬಂದೈತಿ, ಆದಷ್ಟು ಎಲ್ಲ ಮಾಡ್ಬೇಕವ ನೀವು. ಯಾಕ್ರಿ ಅಂತ ಕೇಳಿದ್ರೆ, ಹೊಲದಾಗ ಸಾಣ ಕಟ್ತೀವಿ ನಾವು, ಒಡ್ಡು ಹಾಕ್ತೀವಿ, ಆ ನೀರಿಗೊಂದು ಹಾದಿ ಬಿಟ್ಟಿರ್ತೀವಿ. ಹಂಗ ಇಂಥ ಕಾರ್ಯಕ್ರಮಕ್ಕೆ ನಮ್ಮ ಭಕ್ತಿ ಏನು ಅಂತಂದ್ರೆ, ಆದಷ್ಟು ಮಟ್ಟಿಗೆ ಇಲ್ಲಿ ತಂದು ಈ ಕಡೆ ಕೊಟ್ಟುಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ಹಿಂಗಾಗ್ತತಿ, ನಿಮ್ಗೆಲ್ಲ ಗೊತ್ತೈತಿ. ಕಾರಣ ಏನು ಹೇಳೋದು ಬೇಕಾಗಿಲ್ಲ. ಹೆಂಗೆ ಮುಡಿಸ್ತಾರೋ ಹೇಳಕ್ ಬರಂಗಿಲ್ಲ. ಒಂದು ಮಾತು ಹೇಳಿ, ಒಂದು ಕುಳ್ಳಿ ಮಾಡ್ರಿ, ಕುಳ್ಳ್ಯಾಗ ದುಡ್ಡು ಹಾಕ್ರಿ, ಅದನ್ನ ಯಾವಾಗ ಹೊಡೀರಿ ಅಂತಂದ್ರೆ ಶ್ರಾವಣ ತಿಂಗ್ಳಕ್ಕೆ ಹೊಡೀರಿ ಅಂತ ಹೇಳಿ. ನಿಮ್ಗೆ ಯಾರೇ ಮಾಡಿದ್ರಿ ನಂಗೆ? ಯಾರು ಮಾಡಿಲ್ಲ. ಯಾರೇ ತುಡುಗ್ಲೆ ರೊಕ್ಕ ಇಟ್ಟಿದ್ರೆ ಸರ್ಸ್ರಿ ಕಡೆ.
ಹಾ, ಹೌದನ್ರಿ? ಓ, 12 ತಿಂಗಳದಾಗ ಒಂದು ತಿಂಗಳು ಸರ್ಸ್ರಲ್ಲ ಬೇಕಾದ ಸರ್ಸ್ತ್ರೆ ಯಾರ ಕೈ ಹತ್ರ ನಾನು ಒಬ್ಬರೇ ಸರ್ಸ್ತ್ರ ಅಂತೇಳಿ. ಹಾ, ಒಂದ್ ತಿಂಗಳದು ಬಂತ್ ನೋಡ್ರಿ 2000. ಶಾಬಾಷ್ ಶಾಬಾಷ್. ಈ ಕಡೆ ಮಂದಿ.
ಅಪ್ಪಾಜಿ ಸಿದ್ದರಾಮಯ್ಯನು ಬರಾಕತ್ತಾರ.
ಹಾ, ಬರ್ಲಕತ್ತಾರ ಸಿದ್ದರಾಮಯ್ಯ ಅನ್ಬೇಡ್ರಿ. ಇನ್ನೇನು ಕಟ್ಟಾಗ್ಯಾವ ಅನ್ಬೇಡ್ರಿ, ಬರ್ತಾವ ಮತ್ತೆ. ಹಾ, ಎಷ್ಟಕ್ಕ ಏನ್ ಬೇಡ ಮತ್ತೆ 2,000 ಏನ್ರಿ? ಕೈ ಹತ್ರ ಕುಡ್ ಬರ್ತೆ.
ಅರ್ಧ ಎತ್ತ ಅಂತೀರಿ 1000.
ಇಲ್ಲ ಇಲ್ಲ, ಕೊಡ್ತಾರ ಹಂಗೇನಿಲ್ಲ. ಮತ್ತೆ ಶಾಣೆ ಅವ್ರು. ಹಾ, ಕೊಟ್ಟದ್ದು ತಂದು ಇಟ್ಟದ್ದು ಬರೋದು, ಕೊಟ್ಟದ್ದು ಕೆಟ್ಟಿತ್ತನ ಬೇಡ, ಮುಂದೆ ಕಟ್ಟುದು ಮತ್ತೆ ಸರ್ವಜ್ಞ. ಗಂಡ ಬಾಳ ದಾನಿ ಇದ್ದ, ಹೇಗೆ ಬಾಳ ಜೀನ್ ಇದ್ಲ, ಯಾರಿಗೂ ಏನು ಇರ್ತಿದಿಲ್ಲ. ಏನು ಕೊಡ್ತಾನ ಕಂಬ ಕೈ ಕಟ್ಟಿ ನೀರು ಹೋಗ್ಬೇಕು ಅಂತ ಹೆಣ್ಮಗಳು ಗಂಡನ ಕೈ ಕಟ್ಟಿದ್ಲು, ಕಟ್ಟಿ ನೀರು ಹೋಗಿದ್ಲು, ಒಲಿ ಮೇಲೆ ಅನ್ನ ಇಟ್ಟಿದ್ಲು. ಒಬ್ಬ ಸಾಧು ಭಿಕ್ಷಕ್ಕೆ ಬಂದ. ಭಿಕ್ಷಾಂದ ಅಂದ. ಕೈಯರ ಕಟ್ಟ್ಯಾಳ, ಬಾಯಾಗ ಅರ್ಬಿ ತುರ್ಕ್ಯಾಳ, ಮತ್ತೆ ಹೇಳ್ತಾನ ಬಾ ಅಂತ ಹೇಳಿ. ಅವ ಏನ್ ಮಾಡ್ದ? ಹಿಂಗ ಹಿಂಗ ಮಾಡಿದ. ಆ ಗಡಿಗ್ಯಾಗ ಅನ್ನ ತಿನ್ನತ್ತ. ಅವ ಹಗಾರ ಹೋಗಿ ಅನ್ನ ಬಾಸ್ಕೊಂಡು ಅವ್ನ ತಾಟ್ನಾಗ ಹಾಕೊಂಡು ಹೋಗ್ಬಿಟ್ಟು ಕೊಡ ತಂದಿಟ್ಲೆ ಹೆಣ್ಮಗಳು. ನೋಡ್ತಾಳ, ಅರ್ಧ ಗಡಿ ಖಾಲಿ. ಅಲ್ಲ ಬಾಬಾ ಅನ್ಲಿಕ್ಕೆ ಏನ್ ಮಾಡಿ ಅಂದ. ನಾ ಈ ಕಟ್ಟೆ ಹೋಗಿ ಏನ್ ಮಾಡಿ ಮಾತಾಡಕ್ ಬರಂಗಿಲ್ಲ, ಬಾಯಾಗ ತುಕ್ಕಿ ನಾ ಏನ್ ಮಾಡಿ ಅಂದವ. ಮತ್ತ ಅನ್ನ ಗಡಿಗೆ ಎಲ್ಲಿ ಹೋಗ್ತದ, ಖಾಲಿ ಆಗಿದ್ದಲ್ಲ. ಆ ಪರಮಾತ್ಮ ತಿಂದು ಏನು ಹೋಗಲ್ಲ ನಾವು. ಪರಮಾತ್ಮ ಹೆಂಗ್ ತಿಂತಾನವ? ನಾ ಇಟ್ಟು ಮುಚ್ಚ ಹೋಗೇನಿ. ವಾದ ಹಾಕ್ಲಕತ್ಲು, ಇಬ್ರು ಕೂಡ ಸತ್ರು. ಹಾದ್ಯಾಗ ಬುತ್ತಬೇಕಲ್ಲ. ಸ್ವರ್ಗಲೋಕ ಹೊಂಟ್ರಿಬ್ರು ದಾನ ಮಾಡಿದ್ಲ. ಇವ ಕರ್ಕೊಂಡು ಹೊಂಟ. ಹಾದ್ಯಾಗ ಹಸು ಬಾಳದು ಹೇಳ್ತಂದು ತಿನ್ನಾಕ ಏನ್ರ ಅಂದಕ್ಕೆ, ನೀ ದಾನನ ಮಾಡಿಲ್ಲ ಎಲ್ಲಿ ಬರ್ತೈತೆ ಅಂದವ. ನೀ ಮಾಡೇ ಇಲ್ಲ ಎಲ್ಲಿ ಬರ್ತೈತಿ? ಉಪವಾಸನ ಹೋಗೋದು ಮುಂದ್ಕು ತಗೋದ್ರು ಅಂತ ಅನ್ನಿತ್ತು. ಹಾ ನೋಡ, ಸಾಧುಗೆ ನನ್ನ ಕೊಟ್ಟು ನೋಡ, ಅದ ಬಂದತಿ ತಗೋ, ಇಬ್ರು ಕೂಡ ಊಟ ಮಾಡು. ಆಯ್ತಂದು ಒಣ ಅನ್ನತಿ ಮತ್ತೆ ಹೆಂಗನ್ಲಕ್ಕಿ. ಮತ್ ನಾ ಏನ ಅನ್ನ ಕೊಟ್ಟಿ ನೋಡ, ಅದ ಅನ್ನಕ್ಕೆ ಬಂದತಿ. ದೌಳವನ ಹಾಲು ಬಿಡಿಸ್ಲ ಹೇಳಬಾರ್ದ ನಾನು.
ಅವಾಗ ಏನ್ ಮಾಡಕ್ ಬರ್ತೇವೆ ಅವನ್ನ ಹೇಳ್ರಿ. ಹಾ, ಆದ್ಮೇಲೆ ಏನ್ ಮಾಡಕ್ ಬರ್ತೈತಿ? ಒಲೆಯಾಗ ಬೆಂಕಿ ಇದ್ದಾಗ ಊದ್ಬೇಕು. ಬೆಂಕಿ ಎಲ್ಲ ಆದ್ಮೇಲೆ ಊದ್ರಲ್ಲಿ ಏನ್ ಕಣ್ಣಾಗ ಬೂದ್ ಬರ್ತೈತಿ. ಹಾ, ಅದಕ್ಕಂದ್ರೆ ಅವರು ಕೊಟ್ಟದ್ದು ತಂದು ಇಟ್ಟದ್ದು ಪರದ್ದು ಕೊಟ್ಟದ್ದು ಕೆಟ್ಟಿದ್ದನ್ನು ಬೇಡ, ಮುಂದೆ ಕಟ್ಟುವುದು ಗೊತ್ತ ಸರ್ವನ್ಯಾಕ ಮೇಲೆ ಕಾನಟ ಮಂದನ ಹಗರಿಲ್ಲವ ನೀವು ಕಡಿಮೆ ನೀವು ಕೈ ಎತ್ತಿ ಕೊಡೋರ್ ಕೈ ತುಳುಲೇ ಕೊಲ್ಲಾರ್ದ ರೊಕ್ಕ ತಂದು ತುಳು ಮಾಡಿ ನೀವು. ಹಾ, ಇಟ್ಕೊಳ್ಳಿ ಅರ್ಧ 1,000 1,000 ಕಡಿತ ಆಗ್ತದೆ, ಕಲ್ಯಾಣ ಆಗ್ತೈತಿ. ಅದಕ್ಕೆ ಕೈ ಎತ್ತಿಲ್ಲ ಅಂತ ಗೊತ್ತೈತಿ. ಹಾ, ಅಂದಮೇಲೆ ಇಂಥ ಕಾರ್ಯಕ್ರಮ ಪುಣ್ಯಾತ್ಮರು ನಡೆಸ್ಯಾರ, ಇಷ್ಟು ಜನರೆಲ್ಲ ಕೂಡ್ಯಾರ. ಹಿಂಗ ಮತ್ತೇನ. ಹಾ, ಅವರು ಒಂದು ತಿಂಗಳು ನಿಂತಿದ್ರೆ ಅಂತೂ ಭಾಳ ಚಲೋ ಆಗ್ತಿತ್ತು. ಮತ್ತೇನು ಮಾಡ್ತಾರ ಕೊಡ್ತಿರ್ರಿ ಅವರು. ನಿಮ್ಗೆ ಅವ್ರಿಗೆ ಬಿಟ್ಕೊಟ್ಟದ ನಂದಂತೂ ಕಾಯಂ ಐತೆ. ಹೋಗೋರ್ನೆಲ್ಲ ಬರೋ ಹತ್ತದ ಒಂದು ತಿಂಗಳನ್ನ ಇರಾವ್ದೇವ ಸಮೀಪ ಬಂದೈತಿ. ಪೂಜ್ಯರ ಭಾಳ ಜನರು ಕೂಡಿಸ್ತಾರೆ. ಹಾ, ಅದಕ್ಕೆ ಅವರ ಚರಣಗಳಲ್ಲಿ ಇನ್ನೊಮ್ಮೆ ನಮಸ್ಕಾರ ಮಾಡಿ ಓಂ ತತ್ಸತ್.
ಪೂಜ್ಯರು ನಮ್ಮೆಲ್ಲರಿಗೆ.